ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ವಿಚಾರ ಚರ್ಚೆಗಳು ಹೆಚ್ಚಾಗಿ ನಡೆಯುವಂತ ಸಂದರ್ಭದಲ್ಲಿ ಗಂಡನೇ ಹೆಂಡತಿಯನ್ನು ಮಾಂಸದ ಮುದ್ದೆಯಾಗಿಸಿದ ಘಟನೆ ಕುಣಿಗಲ್ ತಾಲೂಕಿನಲ್ಲಿ ನಡೆದಿದೆ. ಈ ಘಟನೆಯ ಸಂಪೂರ್ಣ ಮಾಹಿತಿಯನ್ನ ನಾನು ಈ ದಿನ ನಿಮ್ಮ ಮುಂದೆ ಇಡೋದಕ್ಕೆ ಬಂದಿದ್ದೀನಿ. ಇದಕ್ಕಿಂತ ಮೊದಲು ವಸಂತವಾಣಿಯನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅದನ್ನ ತಕ್ಷಣ ಮಾಡಿಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಪೇಜ್ ಫಾಲೋ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಶುಭವಾಗಿ ಆರಂಭವಾಗಬೇಕಾಗಿದ್ದ ಆ ದಿನ ಕಿವಿಗೆ ಬಡಿದಿದ್ದು ಸಾವಿನ ಸುದ್ದಿ. ಗಂಡ ತನ್ನ ಹೆಂಡತಿಯ ದೇಹವನ್ನ ಮಾಂಸದ ಮುದ್ದೆ ಆಗಿಸಿದ್ದಾನೆ ಎಂಬ ಸುದ್ದಿ ಊರ ತುಂಬೆಲ್ಲ ಹರಡಿತ್ತು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಅಲ್ಲಿನ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡಿದ್ರು. ಆ ವಿಕೃತ ಗಂಡ ಆ ಹೆಂಡತಿಯ ದೇಹವನ್ನ ಪ್ರತಿ ಮಾಂಸದ ಗುಡ್ಡೆಯಾಗಿ ಪರಿವರ್ತಿಸಿದ್ದ. ಈ ಘಟನೆಯ ಬಗ್ಗೆ ಸಂಬಂಧಿಕರ ಮಾತನ್ನ ನೀವೇ ಕೇಳಿ.
ಬೆಂಗಳೂರಲ್ಲೊಂದು ಓನ್ ಮನೆ ಐತೆ ಅವ್ರದ್ದು. ಅವರು ಒಂದು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅಂದ್ಬಿಟ್ಟು ಏನೇನೋ ಮಾಡಿ ಮದುವೆ ಮಾಡಿದ್ದಾರೆ. ಆಗೋಯ್ತು. ಮದುವೆ ಮಾಡಾದ್ಮೇಲೆ ಅವರು ಓನ್ ಮನೆ ಐತಲ್ಲ, ಅವ್ರ ತಾಯಿ ತೀರ್ಕೊಂಡ್ಮೇಲೆ ಅವ್ರನ್ನ ಹೊಡೆದು ಬಡ್ದು ಸೈನ್ ಹಾಕ್ಸಿದ್ದಾರೆ. ಸೈನ್ ಹಾಕ್ಸಾಗಿದೆ. ಈಗ 1.5 ತಿಂಗಳಲ್ಲೂ ಅವ್ರ ಅಣ್ಣನ್ನ ಅಲ್ಲೇ ಅವರು ಕುರಿ ಆಡುಗಳೆಲ್ಲ ಇದೆಯಂತೆ, ಅದನ್ನು ಸಾಕಬೇಕು, ಅಲ್ಲೇ ಇರಿ ಅಂತ ತುಂಬ ಫೋರ್ಸ್ ಮಾಡಿದ್ದಾರೆ. ಫೋರ್ಸ್ ಮಾಡಿ ಒಂದು ಸಾರಿ ಹೊಡೆದು ಎಳ್ಕೊಂಡು ಹೋಗಿದ್ದಾರೆ. ಈಗ ನಮ್ಗೆ ಅವ್ರ ಮೇಲೇ ಡೌಟು, ಏನು ಮಾಡಿದಾರೋ ಗೊತ್ತಿಲ್ವಲ್ಲ. ಈಗ ಅವ್ರ ಮೇಲೆ ಅಣ್ಣ ಚಿಕ್ಕಮ್ಮ ಚಿಕ್ಕಮ್ಮ ಆಗಬೇಕು.
ಡೆತ್ ಆಗಿರೋರು ಏನಾಗಬೇಕು? ಚಿಕ್ಕಮ್ಮ. ಇದು ಅವ್ರದ್ದು ಯಾವ ಊರು?
ಯಾರ್ದು ಸ್ವಂತ ಅವರ ಅಕ್ಕನ ಮನೇಲಿ ಇದ್ದಿದ್ದು ಸಾಗರದಲ್ಲಿ.
ಚಿಕ್ಕಮ್ಮವ್ರದ್ದು ಯಾವ ಊರು? ಸ್ವಂತ ಊರು? ಸಾಗರ.
ಹಾಂ, ಇವರು ಬೆಂಗಳೂರಲ್ಲಿದ್ದಾಗ ಒಂದು ಸ್ವಂತ ಮನೆ ಇದೆ ಅಂದ್ಬಿಟ್ಟು ಮದುವೆ ಮಾಡಿಕೊಟ್ಟಿದ್ದು. ಇವರು ಒಂದು ಸ್ವಲ್ಪ ಸರಿಲ್ಲ ಅಂದ್ಬಿಟ್ಟು ಅಲ್ಲಿಂದ ಖಾಲಿ ಮಾಡಿಸಿ, ಹೊಡೆದು ಬಡ್ದು ಖಾಲಿ ಮಾಡಿಸಿ ಮನೆ ಮಾರ್ಬಿಟ್ಟಿದ್ದಾರೆ. ಹಾಂ, ಅಣ್ಣನೇ. ಅದರಲ್ಲಿ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ. ಅಲ್ಲಿಂದ ತಂದು ಇಲ್ಲಿ ಕುರಿ ಆಡುಗಳನ್ನ ಸಾಕೋಣ ಅಂದ್ಬಿಟ್ಟು ಇಲ್ಲಿ ಊರಿಗೆ ಕರ್ಕೊಬಂದು ಅವ್ರನ್ನ ಒಂಥರ ಜೀತದ ಆಳುಗಳ ಥರ ಬಳಸ್ಕೊಂಡಿದ್ರು. ಬಳಸ್ಕೊಂಡಾದ್ಮೇಲೆ ಅಲ್ಲಿಂದ ಮತ್ತೆ ನಾವು ಅಲ್ಲಿ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಬಂದು ಇಲ್ಲಿ ಬಾಡಿಗೆ ಮನೆಗಳು ಅದು ಇದರಲ್ಲಿ ಇದ್ದರು, ಕೂಲಿ ಗೀಲಿ ಮಾಡಿಕೊಂಡು, ಹೌಸ್ ಕೀಪಿಂಗ್ ಮಾಡಿಕೊಂಡು. ಅದೆಲ್ಲ ಆದಮೇಲೆ ಇವರು ಒಂದು ಸರಿ ಎರಡು ಸರಿ ಹೊಡೆದು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ.
ಯಾರು ಕರ್ಕೊಂಡು ಹೋಗಿದ್ರು?
ಅವರ ಬ್ರದರೇನೆ, ಶಿವರಾಮ್ ಅವರ ಬ್ರದರು.
ಯಾರು? ಶಿವರಾಮ್.
ಹಾಂ
ಶಿವರಾಮ್ ಈಗ ಸಾಯಿಸಿರೋಂಥದ್ದು.
ಹಾಂ, ಈಗ ನಮ್ಗೆ ಅವ್ರ ಅಣ್ಣ ತಮ್ಮ ಎಲ್ಲರ ಮೇಲೂ ಡೌಟ್ ಇದೆ.
ಹೌದು, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೆಲಸವನ್ನ ಈತ ಮಾಡಿದ್ದಾನೆ. ಈ ಘಟನೆ ನಡೆದಿದ್ದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಸುಗ್ನಳ್ಳಿ ಎಂಬ ಗ್ರಾಮದ ಶಿವರಾಮ. ಶಿವಮೊಗ್ಗ ಮೂಲದ ಪುಷ್ಪ ಎಂಬ ಯುವತಿಯನ್ನ ಕಳೆದ 10 ವರ್ಷಗಳ ಹಿಂದೆ ಮದುವೆಯಾಗಿದ್ದು, ಅವರಿಬ್ಬರಿಗೆ 8 ವರ್ಷದ ಗಂಡು ಮಗುವೊಂದು ಇತ್ತು. ಪಕ್ಕದ ಸಾಮಿಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದು ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಆದರೆ ಆ ರಾತ್ರಿ ಅವನು ಮಾಡಿದ ಆ ನೀಚ ಕೆಲಸವನ್ನ ಮಾತ್ರ ಆ ದೇವರು ಕೂಡ ಸಹಿಸೋದಿಲ್ಲ. ಅವರ ಸಂಬಂಧಿಯ ಮಾತನ್ನ ನೀವೇ ಕೇಳಿ.
ನಮ್ಮದು ಸುಗ್ನಳ್ಳಿ.
ಸುಗ್ನಹಳ್ಳಿಯಲ್ಲೇ ಅವನು ಅಲ್ಲೇ ವಾಸವಾಗಿದ್ದ. ಅಲ್ಲಿಂದ ಖಾಲಿ ಮಾಡಿಕೊಂಡು ಹೋದರು ಬೇರೆ ಕಡೆ ಎಲ್ಲಿಗೋ. ಯಾರೋ ಅವನು ಔಷಧಿ ಹೊಡಿತಾ ಇದ್ದಂತೆ, ಅವನ ಜೊತೇಲಿ ಹೊರಟೋದ್ರು. ನೈಟ್ ಆ್ಯಂಡ್ ನೈಟು ಮನೆ ಖಾಲಿ ಮಾಡ್ಕೊಂಡು ಹೋದರು. ಆಮೇಲೆ ಏನಾಯಿತು ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಅವನಿಗೂ ಈ ಅಮ್ಮನಿಗೂ ಏನೋ ಕನೆಕ್ಷನ್ ಇತ್ತು ಅನ್ನೋದು ಊರಿನ ಜನ ಹೇಳಿದಾಗ ನಮಗೂ ಒಂದು ಸ್ವಲ್ಪ ಗೊತ್ತಾಯಿತು. ಆ ವಿಷಯಕ್ಕೆ ಏನಾರು ಮಾಡಿದಾರೋ ಇಲ್ಲ ಅವನೇ ಮಾಡಿದಾನೋ ಅದ್ರ ಬಗ್ಗೆನೂ ನಮ್ಗೆ ಕ್ಲಾರಿಟಿ ಗೊತ್ತಿಲ್ಲ.
ಯಾವಮ್ಮ?
ಅದೇ ಇವಾಗ ಮರ್ಡ್ರ್ ಆಗಿದ್ದಾರಲ್ಲ ನಮ್ಮತ್ತಿಗೆ ಇದ್ದಾರಲ್ಲ ಆಯಮ್ಮ.
ಎಷ್ಟು ವರ್ಷದಿಂದ ಹೋಗಿದ್ದೆ ಸರ್? ಸಮಾಧಾನ ಹೋಗಿರೋಣ.
ಬಟ್ ಆದರೆ ಆಯಮ್ಮನಿಗೂ ತಲೆ ಅಷ್ಟಾಗೇನು 100% ಸರಿ ಇಲ್ಲ, ಇವನಿಗೂ 100% ಸರಿ ಇಲ್ಲ.
ಏನು ಹೇಳ್ತಾ ಇದ್ರು?
ಇವನು ಫಸ್ಟೇ ನಿಮಾನ್ಸ್ ಪೇಷಂಟ್, ಇವನು ಟ್ರೀಟ್ಮೆಂಟ್ ತೊಗೊತಾ ಇದ್ದ ಅವನು.
ಹಾಂ, ಟ್ರೀಟ್ಮೆಂಟ್ ತೊಗೊಂತಿದ್ರಾ? ಅಲ್ಲ, ಏನು ಕನೆಕ್ಷನ್ ಅದು ಏನು ಅಂತ?
ಕನೆಕ್ಷನು ಅಂತಂದರೆ ಅದೇನು ಅಂತ ಅಂದ್ಬಿಟ್ಟು ಅಕ್ರಮ ಸಂಬಂಧ ಇತ್ತು ಅಂತ ಅಂದ್ಬಿಟ್ಟು ಊರಿನ ಜನ ಹೇಳ್ತಾರೆ.
ಅಕ್ರಮ ಸಂಬಂಧ ಐತಾ? ಯಾರಿಗೆ? ಯಾರ ಜೊತೆ?
ಯಾರೋ ಔಷಧಿ ಹೊಡ್ಯಕ್ಕೆ ಬರ್ತಿದ್ನಂತೆ, TVS ಗಾಡೀಲಿ ಔಷಧಿ ಹೊಡ್ಯಕ್ಕೆ ಬರ್ತಿದ್ನಂತೆ, ಅವನ ಜೊತೆ ಏನೋ ಸಮಥಿಂಗ್ ಏನೋ ಇತ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹಾಂ.
ಕೇಳಿದ್ರಲ್ಲ ಸ್ನೇಹಿತರೆ, ಪುಷ್ಪಳಿಗೆ ಅಕ್ರಮ ಸಂಬಂಧ ಇತ್ತು, ಆ ಕಾರಣದಿಂದ ನಮ್ಮಣ್ಣ ಆಕೆಯನ್ನ ಕೊಲೆ ಮಾಡಿರ್ಬೋದು, ಅದೇ ರೀತಿ ಅವನು ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಿದ್ದಾನೆ. ಆದ್ರೆ ಕೊಲೆ ಎಲ್ಲದಕ್ಕೂ ಒಂದೇ ಪರಿಹಾರ ಆಗೋದಿಲ್ಲ. ಈ ವಿಚಾರವಾಗಿ ತುಮಕೂರು SP ಏನು ಹೇಳ್ತಾ ಇದ್ದಾರೆ ಎಂಬುದನ್ನ ನಾವು ಕೇಳೋಣ.
ಮರ್ಡರ್ ಬಗ್ಗೆ ಮಾಹಿತಿ ಬಂದಿತ್ತು ಹುಲಿಯೂರು ದುರ್ಗ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ. ಸೊ ಇಮಿಡಿಯೇಟಾಗಿ ಹುಲಿಯೂರು ದುರ್ಗ ಸಬ್ ಇನ್ಸ್ಪೆಕ್ಟರ್ ಮತ್ತು ಇನ್ಸ್ಪೆಕ್ಟರ್ ಸ್ಪಾಟ್ಗೆ ಬಂದಿದ್ದಾರೆ. ಸ್ಪಾಟ್ಗೆ ಬಂದು ನೋಡುವಾಗ ಒಬ್ಬ 35 ಇಯರ್ ಓಲ್ಡ್ ಏಜ್ ಇರುವಂಥ ಒಬ್ಬ ಮಹಿಳಾ ಒಂದು ಬಾಡಿ ಸಿಕ್ಕಿತ್ತು ಸ್ಪಾಟಲ್ಲಿ. ಅವರು ಇಮಿಡಿಯೇಟಾಗಿ ಸ್ಪಾಟಲ್ಲೇ ಅವರು ಹಸ್ಬೆಂಡು ಇದ್ದರು. ಸೊ ಕ್ವಶನ್ ಮಾಡುವಾಗ ಹಸ್ಬೆಂಡ್ ಒಪ್ಪಿದ್ದಾನೆ ದಟ್ ಅವರೇ ಅವರು ಹೆಂಡತಿನ ಮರ್ಡರ್ ಮಾಡಿದ್ದಾನೆ ಅಂತ. ಇಮಿಡಿಯೇಟಾಗಿ ಹಸ್ಬೆಂಡ್ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಬಾಡಿನೂ ಪೋಸ್ಟ್ ಮಾರ್ಟಮ್ ಹೇತು ಇಲ್ಲಿ ತುಮಕೂರಿಗೆ ಕಳಿಸಿದ್ದೀವಿ.
ಏನು ಘಟನೆ ಕಾರಣ ಏನು?
ಸೊ ಇವರು ವೈಫ್ ಆ್ಯಂಡ್ ಹಸ್ಬೆಂಡ್ ಇಬ್ಬರು, ಶಿವರಾಮ್ ಆ್ಯಂಡ್ ಪುಷ್ಪ ಇಬ್ಬರು. 10 ವರ್ಷ ಆಗಿದೆ ಅವ್ರಿಗೆ ಮದುವೆ ಆಗಿ. ಇಬ್ಬರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಇದ್ದರು. ಚಿಕ್ಕ ಚಿಕ್ಕ ಜಗಳಗಳಾಗ್ತಾ ಇತ್ತು ಇವರಿಗೆ. ಸೊ ನಿನ್ನೆ ಈ ಕೆಲಸಕ್ಕೆ ಹೋಗೋ ವಿಚಾರ ಬಗ್ಗೆ ಅವರಿಬ್ಬರಿಗೆ ಜಗಳ ಆಗಿರುವುದಂತ ಮಾಹಿತಿ ಇದೆ. ಸೊ ಆ ವಿಚಾರ ಬಗ್ಗೆ ಬೆಳಗ್ಗೆ ಇವರು ಅಕ್ಯೂಸ್ಡ್ ಏನು ಹಸ್ಬೆಂಡ್ ಇದ್ದಾನೆ ಅವನು ಅವರ ಹೆಂಡತಿನ ಸಾಯಿಸಿಬಿಟ್ಟು ಅದಾದಮೇಲೆ ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಓನರ್ಗೆ ಮಾಹಿತಿ ಕೊಟ್ಟಿದ್ದಾನೆ. ಆ ಓನರ್ ನಮಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟಾದ ಮೇಲೆ ಇಮಿಡಿಯೇಟಾಗಿ ಪೊಲೀಸರು ಬಂದು ಅಕ್ಯೂಸನ್ನು ಸೆಕ್ಯೂರ್ ಮಾಡಿಕೊಂಡು ಪೋಸ್ಟ್ ಮಾರ್ಟಮ್ ಇಟ್ಟು ಬಾಡಿನ ಕಳಿಸ್ಬಿಟ್ಟು.
ಕೋಪದ ಕೈಗೆ ಬುದ್ಧಿ ಕೊಟ್ಟ ಆತ ಹೆಂಡತಿಯನ್ನ ಯಮಪುರಿಗೆ ಕಳಿಸಿ ತಾನು ಜೈಲು ಸೇರಿದ. ಆದರೆ 8 ವರ್ಷದ ಒಂದು ಮಗು ಅನಾಥವಾಗಿರುವುದು ಮಾತ್ರ ನೋವಿನ ಸಂಗತಿಯಾಗಿದೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದ ನಿಮಗೆ ವಂದನೆಗಳು.